ನೀನ್ ಎಷ್ಟು ಉದ್ದ ಹಾಕಿದ್ರು ನಂಗೆ ಡ್ಯಾನ್ಸ್ ಆಡಕ್ ಬಿಡೋದಿಲ್ಲ. ಆವಾಗ್ಲೇ ಜನಸಾಗರ ಇದ್ರು, ಈಗ ಸಾಗರನ್ ಜೊತೆ ನಾಲ್ಕು ಜನ ಫ್ರೆಂಡ್ ಬಿಟ್ಟು ಯಾರು ಇಲ್ಲ. ಇರ್ಲಿ, ನಮ್ದೊಂದು ಡೈಲಾಗ್ ಇದೆ ಅಣ್ಣ. ಸುಕ್ಕ ಕುಡಿದ್ರೆ ಲಿವರ್ ಡಮರು, ವಾಟ್ರು ಬೆರೆಸಿದ್ರೆ ಕುಡಿಯಕ್ ಬೇಜಾರು, ಮದ್ಯಪಾನ ಮುಗೆ ಹೊಗೆ, ಜಾಸ್ತಿ ಆದ್ರೆ ಹೊಗೆ ಹೊಗೆ, ಎಣ್ಣೆದಾತ ಸುಖಿ ಭವ.
ಏಯ್ ರಾಸ್ಕಲ್,
ಅಣ್ಣ ಒಂದ್ ನಿಮಿಷ.
ಯಾಕೋ ಟಚ್ ಮಾಡ್ತಾ ಇದ್ದಿ?
ಅಣ್ಣ, ಎಲ್ಲರೂ ಹೇಳ್ತಾ ಇರ್ತಾರೆ ಡೈರೆಕ್ಟರ್ ಜೊತೆ ಟಚ್ ಅಲ್ಲಿ ಇರ್ಬೇಕು ಅನ್ನೋದಕ್ಕೆ ಟಚ್ ಮಾಡ್ತಾ ಇದ್ದೀನಿ. ಕೊಂದು ಬಿಡ್ತೀನಿ ನಾನು ಸೌತಿ, ಸುಮ್ಮನೆ ನಿಂತ್ಕೊ. ಹೇಳಣ್ಣ.
ಸರಿ ಆಯ್ತು.
ಓಯ್ ಸರ್, ನೀವು ರಿಯಲ್ ಕೊಡ್ಬಿಟ್ಟೆ ಸಾರಿ ಸರ್, ನೀವು ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು ಸರ್, ನೀವಲ್ಲ ಸರ್, ನೀವು ನಂಗೆ ಗೊತ್ತಾಯ್ತು.
ಹಾ, ಕನ್ನಡದ ಫೇಮಸ್ ಡೈರೆಕ್ಟರ್ ಎಲ್ಲ ಗೊತ್ತಾಗುತ್ತೆ. ಹಾ, ಯಾರ್ಯಾರು
ಕುರುಬ್ರಳ್ಳಿ ಬಸ್ ಸ್ಟಾಪ್ ಅಲ್ಲಿ ಪೇಪರ್ ಐತೆ ಅಂತಾರಲ್ಲ
ನೀವು?
ಅವ್ರ. ಅಯ್ಯೋ ಅಯ್ಯೋ, ಈಗ ಗೊತ್ತಾಯ್ತು ಸರ್, ಈಗ ಗೊತ್ತಾಯ್ತು ಸರ್.
ಇವಾಗ ಹೇಳಮ್ಮ,
ಕರ್ನಾಟಕ ತಗೋರು ಹೇಳೋದು
ಹೇಳು.
ಸರ್, ನಾನು ಈಗ ಗೊತ್ತಾಯ್ತು ಸರ್, ನೀವು ಯಾರು ಅಂತ.
ಯಾರಮ್ಮ ಹೇಳ?
ಏ ನೀನಂತ, ಏ ನಿಮ್ಮ ನಿಂತ್ಕೊ ಸುಮ್ಮನೆ, ನನ್ನ ತಲೆ ತಿನ್ಬೇಡ. ಡೈಲಾಗ್ ಮಾಡ್ತಾ ಇದ್ದದೆ ನನಗೆ ಡಿಸ್ಟರ್ಬ್ ಮಾಡ್ಬೇಡ ಸರ್. ಈಗ ಗೊತ್ತಾಯ್ತು ಸರ್, ಈಗ ಗೊತ್ತಾಯ್ತು ಸರ್.
ಯಾರು ಯಾರು ಹೇಳ?
ಬಾತ್ರೂಮ್ ತೊಳಿತಾ ಇರ್ತಾರಲ್ಲ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್.
ಅದು ಸ್ವಲ್ಪ ಹತ್ತಿರದಲ್ಲಿ ಇದ್ದೇನೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಅಷ್ಟೇ.
ಸರಿ, ದೂರದಲ್ಲಿ ನಿಂತ್ಕೊಳ್ಳಿ. ಅಯ್ಯೋ ಸರ್, ಈಗ ಗೊತ್ತಾಯ್ತು ಬಿಡಿ ಸರ್. ಅಲ್ಲ ಏನ್ ಸರ್, ಈ ನನ್ ಪಕ್ಕ ಗೊತ್ತಾಯ್ತು.
ಯಾರು ಯಾರು?
ಅಲ್ಲ, ಟಿವಿಗೆ ಹೋದ್ರು ನಿಮ್ಮ ಹೆಸ್ರೇ, ಸೀರಿಯಲ್ಗೆ ಹೋದ್ರು ನಿಮ್ಮ ಹೆಸ್ರೇ, ಈ ಸ್ಟೇಜ್ ಮೇಲೆ ಬಂದ್ರು ನಿಮ್ಮ ಹೆಸ್ರೇ.
Thank you ಕಣ, thank you sir.
ನಿಮ್ಮ ಹೆಸ್ರೇನ್ ಸರ್?
Manohar Gowda.
Manohar ಗೌಡನ. ಸರಿ ಸರ್, ಸರಿ ಸರ್. ಸರ್ ನಾನು ಎಲ್ಲನೂ ಮಾಡ್ತೀನಿ ಸರ್.
ಹಾ, ನೀನ್ ಮಾಡ್ತಿ?
ಹೌದು ಸರ್.
ಏನ್ ಮಾಡ್ತಿ?
ಸರ್, ಎಣ್ಣೆ ಹೊಡಿದ್ ಕಲ್ತ್ಬಿಟ್ಟವ್ನಿ ಸರ್.
ಎಣ್ಣೆ ಹೊಡಿದ್ ಕಲ್ತಿದ್ದಿ?
ಓ, ಏನ್ ಮಾಡೋದು ಸರ್?
ಕುಡಿಯೋದೆಲ್ಲ ಕಲಿಬಾರ್ದ್ಲಿ. ಯಾಕೆ ಕಲ್ತೆ?
ಯಾವ್ದೇನಿಲ್ಲ, ಬಾರು ಬಿಸಿಯಾಗಿದ್ರೇನೆ ಸರ್ಕಾರ ಬಿಗಿಯಾಗಿರೋದು ಅಲ್ವಣ?
ನಿನ್ನ ಬಾರ್ ಸಪೋರ್ಟರ್ಸ್ ಇಲ್ಲಿ ಯಾರಿಲ್ಲ ಕಣ, ಎಲ್ಲ ನಂತರ ಒಳ್ಳೆಯವರು.
ಏನ್ ಯಾರು ಇಲ್ವಾ? ಲಾಸ್ಟಲ್ಲಿ ಅವ್ರ ನೋಡು, ಅದಕ್ಕೆ ಅವ್ರು ಲಾಸ್ಟಲ್ಲಿ ಕೂತಿರೋದು. ಅಣ್ಣ, ನಾನೊಂದು ಹುಡುಗಿನ ಸಿಕ್ಕಾಪಟ್ಟೆ ಸಿನ್ಸಿಯರಾಗಿ ಲವ್ ಮಾಡ್ತಿದ್ದೆ ಕಣಣ್ಣ.
ಹಾ ಹಾ ಹಾ,
ಅವ್ರ ಫ್ಯಾಮಿಲಿ ಗೊತ್ತಾಗೋಯ್ತು ಕಣಣ್ಣ.
ಅಯ್ಯೋ,
ಅವ್ರ ಅಪ್ಪ ಬಂದ್ ನೋಡೋದ್ ನಾಯಕ ಬೇಜಾರಾಗಿಲ್ಲ, ಅವ್ರ ಅವ್ವ ಬಂದ್ ನೋಡಿದ್ಲು ಅಣ್ಣ ಬೇಜಾರಾಗಿಲ್ಲ, ಅವ್ರ ಅಣ್ಣ ತಮ್ಮ ಎಲ್ಲ ಬಂದ್ ನೋಡಿದ್ರು ಬೇಜಾರಾಗಿಲ್ಲ, ಅವಳ ಗಂಡನೇ ಕೊಡಿಬೇಕಣ್ಣ, ಬೇಜಾರಾಗೋಯ್ತು.
ಹಾ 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 ಹಾ,
ಅದಕ್ಕೆ ಎಣ್ಣೆ ಕುಡಿದ್ ಕಲ್ತ್ಬಿಟ್ಟೆ ಅಣ್ಣ.
ಅಯ್ಯೋ ನಿನ್ ಬಾಯಿಗೆ ನನ್ನ ಮಗನೇ. ಆಯ್ತು.
ಅಣ್ಣ, ನಾನು ಮುಂಚೆ ಹಿಂಗಿರ್ಲಿಲ್ಲ, ಕೋರ್ಸ್ ಮಾಡ್ಕೊಂಡು ಚೆನ್ನಾಗಿದೆ, Up course.
ಹಾ, ಯಾವ ಕೋರ್ಸು?
ಅದಾದ್ಮೇಲೆ ಅಣ್ಣ, ಅದಾದ್ಮೇಲೆ ನಾನು ಜಾಬ್ಗೆ ಹೋಗ್ಬಿಟ್ಟೆ ಪಂಜಾಬು.
ಹಾ, ಯಾವ ಜಾಬು?
ಅದಾದ್ಮೇಲೆ ಏನು ಬೇಡ ಬಿಸ್ನೆಸ್ ಮಾಡ್ಕೊಂಡಿದ್ದೆ ಕಣಣ್ಣ.
ಯಾವ ಬಿಸ್ನೆಸ್ ಅಪ್ಪ?
Mind your own business.
ಅಯ್ಯೋ ನನ್ನ ಮಗುನ ಅವಳಿ ತಡೆಯಕೈತಲ್ವಲ್ಲ.
ಮುಂದಕ್ಕೆ
ಸರಿ, ಮಿಮಿಕ್ರಿ ಗಿಮಿಕ್ರಿ ಮಾಡಕ್ ಗೊತ್ತಾ?
ಮಾಡ್ತೀನಿ ಅಣ್ಣ.
ಮಾಡ್ತಿ.
ಸಿಮ್ಮುದ್ ಮಾಡ್ತೀನಿ.
ಓ, ಸಿಂಹದ್ ಮಿಮಿಕ್ರಿ ಮಾಡ್ತಾ ನೋಡ್ತೀರಾ ನೀವು?
ಓ
ನೀಚ ನೋಡಲ್ಲ ಅಂತ ಬಿಡಪ್ಪ.
ನೋಡಲ್ವಾ?
ನೋಡ್ತೀರಾ ನೋಡಲ್ವಾ?
ಹಿಂಗಂದ್ರು ನೋಡಲ್ಲ ಅಂತಾನ, ಹಿಂಗಂದ್ರು ನೋಡ್ತೀನಿ ಅಂತಾನ. ನೋಡ್, ಸಿಂಹದ ಮಿಮಿಕ್ರಿ ಮಾಡ್ತೀನಿ ಅಣ್ಣ.
ಹಾ ಆಯ್ತು ಮಾಡು.
ಸಿಂಹದ್ದು.
ಹಾ ಹಾ
ಆ ಮಿಯಾವ್.
ಏಯ್ ಲೋಪ ನನ್ನ ಮನೆ ಬೆಕ್ಕು ಕಣ ಇದು, ಬೆಕ್ಕು ಕಣ.
ಸಿಂಹದ್ದು ಅಣ್ಣ. ಸಿಂಹ ಬೆಕ್ಕನ್ ಮಿಮಿಕ್ರಿ ಮಾಡ್ತು.
ಸಿಂಹನ ಬೆಕ್ಕು ಮಿಮಿಕ್ರಿ ಮಾಡ್ತಾ ಸರ್, ಇವತ್ತು ಪೇಮೆಂಟ್ ಕಟ್ ಮಾಡಿ ಪ್ಲೀಸ್.
ಇನ್ನೊಂದು ಮೈಯಾಳಿ ಮಾಡ್ತೀನಿ ಸರ್.
ಆಯ್ತು ಕಣ, ಇವಾಗ ಒಂದು ಕೆಲಸ ಮಾಡೋಣ, ಬೆಕ್ಕುದ್ ಮಾಡಮ್ಮ.
ಆ ಬೆಕ್ಕದ ಮಾಡ್ತೀನಿ ಅಣ್ಣ.
ಮಾಡಪ್ಪ. <laughs> ಇವಾಗ ಗೊತ್ತಾಯ್ತು ಕಣ, ಬೆಕ್ಕು ಸಿಂಹದ ಮಿಮಿಕ್ರಿ ಮಾಡ್ತಲ್ವಾ?
ಇಲ್ಲ ಅಣ್ಣ, ಬೆಕ್ಕು ಬೆಕ್ಕದೇ ಮಾಡ್ತು, ಸ್ವಲ್ಪ ಗಂಟು ಕಟ್ಕೊಂಡಿದ್ದಷ್ಟೆ.
ಬೆಕ್ಕುಗೆ ಕಂಟ್ಲು ಕಟ್ಕೊಂಡಿದ್ದ. ಸರಿ ಆಯ್ತು, ಜಾದೂಗಿದೇನೋ ಮಾಡ್ತಿ
ನಾನೇನು ಮಾಡಲ್ಲ ಅವೆಲ್ಲ,
ಯಾಕ?
ನನ್ನ ಇಷ್ಟ.
ಮಾಡು ಒಂದೆರಡು ಸೆಲೆಕ್ಟ್ ಮಾಡ್ಬೇಕಾ ಗೌಡ್ರೆ?
ಮಾಡ್ತೆ ಅಣ್ಣ. ಈ ಜಾದು ಎಲ್ರಿಗೂ ಇಷ್ಟ ಆಯ್ತದೆ, ಜಾದು ಇಷ್ಟ ಆಯ್ತದೆ ಅಣ್ಣ.
ಹಾ ಫಸ್ಟ್ ಅವ್ರು ಕೇಳಿ ನೀನ್ ಮಾಡೋದು ಇಷ್ಟವಾ ಬೇಡವಾ ಅಂತ.
ಅಣ್ಣ ಜಾದು ಮಾಡ್ಲ ಬೇಡವಾ? ಅವ್ರು ಏನ್ ಮಾಡು ಮಾಡು ಅಂತಾರೆ ಅಣ್ಣ.
ಆಯ್ತು ಮಾಡತ್ತೆ.
ಇಲ್ಲಿ ನೋಡಿ, ಇಲ್ಲಿ ಈ ಹೆಬ್ಬೆರಳು ಐತಲ್ಲ, ಕಿರುಬೆರಳು ಐತಲ್ಲ, ಅಲ್ಲಿ ತಗೋಯ್ತೀನಿ.
ಹಾ ಇದು ಇದನ್ನ
ಕಿರುಬೆರಳನ್ನ ಹೆಬ್ಬೆಳ್ಳಿವ್ರ ಜಾಗ ತರ್ತೀನಿ.
ಚಾನ್ಸ್ ಇಲ್ಲ, ಚಾನ್ಸೇ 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 ಇಲ್ಲ.
ಮಾಡ್ತೀನಿ ಅಣ್ಣ, ಮಾಡ್ತೀನಿ ಮಾಡ್ತೀನಿ ನೋಡಿ ಈಗ.
ಮಾಡ್ತೋರ್ಸ್ ಮಾಡ್ತೋರ್ಸ್ ಮಾಡು.
ಆ ನೋಡ್ಬೇಕು ಎಲ್ಲ ಇಲ್ಲೇ ನೋಡ್ತಾರೆ.
ಹಾ ಹಾ
ಓಂ ಜೀ ಬೂಂಬಾ, ಓಂ ಜೀ ಬೂಂಬಾ.
ಇದ್ಯಾವ್ದು ಚೆನ್ನಾಗಿಲ್ಲ ಕಣ, ಬೇರೆದ್ ಮಾಡು.
ಬೇರೆದು ಮಾಡ್ಲಾ?
ಹಾ ಹಾ ಆಯ್ತು ಮಾಡು.
ಮಾಡ್ತೀನಿ. ಇದು ಇಷ್ಟ ಆಯ್ತದ ಅಣ್ಣ ನಿಮ್ಗೆ? ಇದು ಪಕ್ಕ ಇಷ್ಟ ಆಯ್ತದ ಇದು.
ಮಾಡಿದ್ಮೇಲೆ ಗೊತ್ತಾಯ್ತದ ಮಾಡ.
5 ಸೆಕೆಂಡ್ ನಾನು ಮಾಯ ಆಗೋಯ್ತೀನಿ, ಯಾರಿಗೂ ಕಾಣಲ್ಲ.
5 ಸೆಕೆಂಡ್ ಇವ್ರು ಯಾರಿಗೂ ಕಾಣಲ್ಲ. ಇದನ್ನೆಲ್ಲ ನೀವು ನಂಬ್ತೀರಾ? 5 ಸೆಕೆಂಡ್ ಮಾಯ ಸಾಧ್ಯನಾ? ಇಲ್ಲ ಕಣಮ್ಮ, ಆಗಲ್ಲಮ್ಮ.
ಮಾಯ ಆಯ್ತೀನಿ ಕಣಣ್ಣ.
ಮಾಡೋದು ಹೆಂಗ್ ಮಾಡ್ತಿ ಮಾಡು.
ಎಲ್ರಿಗೂ ಕಣ್ಣು ಮುಚ್ಚ ಕೇಳು,
ಏನ
ಕಣ್ಣು ಮುಚ್ಕೊಳಕ್ ಕೇಳೋಣ.
ಎಲ್ರು ಕಣ್ಮುಚ್ಚಿ.
ನಾನು ಮಾಡಲ್ಲ ಹಂಗಾರೆ,
ನೀನೇ ಕೇಳು ಕಣ್ಮುಚ್ಚಕ್ಕೆ.
ಮುಚ್ಚರಣ. ಅವ್ರು ಆಲ್ರೆಡಿ ನಿದ್ದೆ ಮಾಡ್ತವ್ರೆ, ಕಣ್ಣು ಮುಚ್ಕೊಂಡು
ಆಯ್ತು, ನಾನೇ ಮುಚ್ಕೋತೀನಿ ನೋಡ. ಆಯ್ತು,
ಕಣ್ಬಿಡು. ಟೆಂಟಡೆ ಮಾಯ ಆಗಿದ್ನಲ್ಲ.
ಇದೇ ಮ್ಯಾಜಿಕ್ಕ. ನೀನ್ ಅಮಿಕಾ ಸೈಡ್ ಗಿಡು, ನೀನ್ ಯಾಕೋ ವರ್ಕ್ ಆಯ್ತಲ್ಲ. ನೀವಿಬ್ರು ಆಕ್ಟರ್ ಸುಮ್ಮನೆ ಸೈಡ್.
ಇನ್ನೊಂದು ಮಾಡ್ಲಣ್ಣ?
ಏಯ್ ಬೇಡ ಹೋಗ.
ಆಯ್ತಣ್ಣ.
Next music.
Sir, ನಾನು ಆಕ್ಚುಲಿ ಹಾಡಾಡ್ತೀನಿ ಸರ್.
ಹಾಡು ಹೇಳ್ತಿ?
ಹಾ, ಅರಬಲ್ಲಿ ಆಡಿರ್ತೀನಿ ಸರ್.
ಅರಬಲ್ ಆಡಿದ್ಯಾ?
ಹೌದು ಸರ್.
ಹಾಡು ನೋಡೋಣ,
ಏ ಎಲ್ಲ ಮಿಕ್ಸು ಮಿಕ್ಸ್, ಹೆಣ್ಮಗು ಎಲ್ಲ ತಪ್ಪು.
ಇರೋ ಹಾಡು.
ಹಾಡಾಡ್ತೀನಿ, ರೆಡಿ.
ಮೈಕ್ ಸೌಂಡ್ ಬತ್ತಲ್ಲ ನೋಡಿ ಅಣ್ಣ. ಮೈಕ್ ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಏಯ್, ಕೇಳಿಸ್ತಾ ಇಲ್ಲ.
ಸರ್, ಹರಾಬಲ್ ಆಡಿರೋದು ಇಲ್ಲೆಲ್ಲಿ ಕೇಳಿಸುತ್ತೆ?
ಆಯ್ತಿಲ್ಲ ಕಣ್ರೋ, ನೀವಿಬ್ರು ಹಂಗೆ ಪೆಂಡಿಂಗ್ ಅಲ್ಲಿ ನಿಮ್ನಂತೂ ಕರ್ಕೊಳ್ಳಲ್ಲ. Music please.